ಹಾಯ್ ಎಲ್ರಿಗೂ ನಮಸ್ಕಾರ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ದೇವಿ ಹೇಳ್ತಾಳೆ, ರಾಖಿ ಕಟ್ಟಿದ ಕೈಗೆ ಏನಾದರೂ ಉಡುಗೊರೆ ಕೊಡಬೇಕು ಅಂತ. ಜೀವ ಹೇಳ್ತಾನೆ, ಏನು ಬೇಕಮ್ಮ ನಿನಗೆ? ಆಗ ದೇವಿ ಹೇಳ್ತಾಳೆ, ನಮ್ಮ ಮನೆಗೆ ಬಂದುಬಿಡೋಣ ಸಾಕು. ಆಗ ಜೀವ ಹೇಳ್ತಾನೆ, ಇದು ಒಂದನ್ನು ಬಿಟ್ಟು ಬೇರೆ ಏನಾದರೂ ಕೇಳಮ್ಮ. ದೇವಿ ಹೇಳ್ತಾಳೆ, ಆಗಲೋ ಈಗಲೋ ಇರೋನ ಹತ್ರ ಹೋಗಿ ಪ್ರಾಣ ಬಿಟ್ಟು ಬೇರೆ ಏನಾದರೂ ಕೇಳು ಅಂತ. ಹಾಗೆ ಕೇಳಿದರೆ ಅವನು ಏನು ಕೇಳ್ತಾನೆ? ನೀನು ಹೇಳ್ತಾ ಇದೀಯಲ್ಲ, ಅದು ಹಾಗೇ ಇದೆ ಅಣ್ಣ. ನನಗೆ ನನ್ನ ಸಂಜೀವಣ್ಣ ಕುಟುಂಬ ಸಮೇತ ವಾಪಸ್ ಮನೆಗೆ ಬರಬೇಕು. ಜೀವ ಹೇಳ್ತಾನೆ, ಕ್ಷಮಿಸಮ್ಮ ದೇವಿ, ಅದು ಯಾವತ್ತೂ ನಡೆಯೋದಿಲ್ಲ. ಆಗ ದೇವಿ ಹೇಳ್ತಾಳೆ, ನಡಿಲೇಬೇಕು, ನಡೆಯುತ್ತೆ. ಯಾಕಂದರೆ ನಮ್ಮ ದೊಡ್ಡಪ್ಪ ಆಸೆ ಪಟ್ಟಿರೋದು ಅದನ್ನೇ. ನನ್ನ ಹಿರಿಮಗ ಸಂಜೀವ ರಾಘವಚಂದ್ರ ಫ್ಯಾಮಿಲಿ ಸಮೇತ ವಾಪಸ್ ಮನೆಗೆ ಬರಬೇಕು, ಅವನೇ ನನ್ನ ಶ್ರಾದ್ದ ಮಾಡಬೇಕು ಅಂತ ದೊಡ್ಡಪ್ಪ ಪತ್ರ ಬರೆದ್ಬಿಟ್ಟು ಹೋಗಿದ್ದಾರೆ. ಅವರ ಆಸೆ ನೆರವೇರಿಸ್ಬೇಕಾದ್ರೆ ನೀನು ವಾಪಸ್ ಬರಲೇಬೇಕು ದೇವಿ ಅಂತ ಜೀವ ಹೇಳಿದಾಗ ದೇವಿ ಹೇಳ್ತಾಳೆ, ಅವ್ರಿಗೆ ನೀನಂದರೆ ಪ್ರಾಣ ಕಣೋ ಅಣ್ಣ. ಬದುಕಿದ್ದಾಗಲೂ ಅವರು ನಿನ್ನ ಹೆಸರನ್ನೇ ಜಪ ಮಾಡ್ತಾಯಿದ್ರು, ಹೋದ್ಮೇಲೂ ನಿನ್ನ ಹೆಸರನ್ನೇ ಕನ್ವರ್ಸ್ತಾ ಇದ್ದಾರೆ. ಸಂಜೀವ ಸಾವಿಗೆ ಬರಲ್ಲ ಅಂತ ಮನೇಲಿ ಎಲ್ಲರೂ ಎಲ್ಲರೂ ಬೆಟ್ ಕಟ್ಟಿ ಹೇಳಿದರು. ನಾನು ಮಾತ್ರ ಕನ್ಫರ್ಮಾಗಿ ಹೇಳ್ದೆ, ಸಂಜೀವಣ್ಣ ಮನೆಗೆ ಬಂದೇ ಬರ್ತಾರೆ, ದೊಡ್ಡಪ್ಪ ಅವ್ರನ್ನ ಕರ್ಸ್ಕೋತಾರೆ. ಕರ್ಸ್ಕೊಂಡ್ರು ತಾನೇ ನಿನ್ನನ್ನು, ಈಗಲೂ ಕರ್ಸ್ಕೋತಾರೆ. ಇನ್ನು ಆರು ದಿನಕ್ಕೆ ದೊಡ್ಡಪ್ಪನ ಶ್ರಾದ್ದ ಇದೆ. ಅವರ ಅಂತಿಮ ಸಂಸ್ಕಾರ ಮಾಡಿರೋದು ನೀನೇ, ಅವರ ಶ್ರಾದ್ದ ಕಾರ್ಯನೂ ಮಾಡಬೇಕು, ಅದೇ ಶಾಸ್ತ್ರ. ನೀನು ಮಾಡ್ತೀಯ, ನಾನು ಕಾಯ್ತಾ ಇರ್ತೀನಿ. ಕೈ ಮುಗಿದು ಅಲ್ಲಿಂದ ದೇವಿ ಹೊರಟೋಗ್ತಾಳೆ. ಇಲ್ಲಿ ಈಶ್ವರನ ತೋರಿಸ್ತಾರೆ. ಈಶ್ವರ್ ದೇವಿನ ನೋಡಿ ಮಾತಾಡಿಸ್ತಾರೆ. ದೇವಿ, ಸಂಜೀವನ್ ಮನೆಗೆ ಹೋಗಿದ್ದಂತೆ, ಭಾಮಿನಿ ಹೇಳಿದ್ಲು. ಏನಂತಂದರು, ಮನೆಗೆ ಬರ್ತಾನಂತ? ಆಗ ದೇವಿ ಹೇಳ್ತಾಳೆ, ಇಲ್ಲ ಚಿಕ್ಕಪ್ಪ. ಕನಕಾಂಬರಿ ನಗಾಡ್ಕೊತ ಬರ್ತಾಳೆ. ದೇವಿ ದೇವಿ, ಬಡ್ಕೊಂಡೆ ನಾನು, ಆ ಸಂಜೀವನ್ ಮನೆಗೆ ಹೋಗಬೇಡ, ನಮ್ದೋರ್ ಮುಖಕ್ಕೆ ಬೆರಣಿ ತಟ್ಟೋದ್ರಲ್ಲಿ ಅವನು ಎಕ್ಸ್ಪರ್ಟ್ ಅಂತ. ನನ್ನ ಮಾತೆಲ್ಲಿ ಕೇಳ್ತೀಯ ನೀನು? ಆಗ ಈಶ್ವರ್ ಹೇಳ್ತಾರೆ, ಸಂಜೀವನ್ ಮೇಲೆ ನಿಮಗೆಲ್ಲ ಯಾಕೆ ಇಷ್ಟು ದ್ವೇಷ? ಆಗ ಕನಕಾಂಬರಿ ಹೇಳ್ತಾಳೆ, ಆ ಸಂಜೀವ ಅಷ್ಟು ಒಳ್ಳೆಯವನಾಗಿದ್ದರೆ, ಅವನ ಮೇಲೆ ನಿನಗೆ ಅಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಇದ್ದರೆ, ಒಂದು ಕೆಲಸ ಮಾಡು, ನೀನು ಅವನ ಜೊತೆನೇ ಹೋಗಿ ಸೆಟ್ಲಾಗಿಬಿಡು. ಹೌದು, ಆ ಸಂಜೀವ ಏನು ಬಿಸ್ನೆಸ್ ಮಾಡ್ತಾ ಇದ್ದಾನೆ ಇವಾಗ? ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ರೋಡ್ ಸೈಡಲ್ಲಿ ಯಾವುದೋ ಫುಡ್ ಟ್ರಕ್ ನಡೆಸ್ತಾ ಇದ್ದಾನಂತೆ ಮಾಮ್. ಆಗ ಕಪಿಲ್ ಹೇಳ್ತಾನೆ, ಅವನು ಮಾಡೋ ಚಿತ್ರಾನ್ನ ಪುಳಿಯೋಗರೆ ತುಂಬ ಫೇಮಸ್ ಅಂತೆ ದೊಡ್ಡಮ್ಮ.
ಕನಕಾಂಬ್ರಿ ಹೇಳ್ತಾಳೆ, ಅದಕ್ಕೆ ಕಪಿಲ್ ನಿಮ್ಮಪ್ಪನ ಅಲ್ಲಿಗೆ ತಟ್ಟೆ ಲೋಟ ತೊಳೆಯೋದಕ್ಕೆ ಕಳಿಸ್ಬೋದಲ್ವೇನೋ? ಅದಕ್ಕೆ ಕಪಿಲ್ ಹೇಳ್ತಾನೆ, ಈಗ ಎಸ್ ಅಂದರೆ ಈ ಮುದಿಯನ್ ಕರ್ಕೊಂಡೋಗಿ ಅಲ್ಲಿ ಎಸ್ದು ಬಂದುಬಿಡ್ತೀನಿ, ಏನಂತೀಯ ಮುದಿಯ ಅಂತ ಕೇಳಿದಾಗ ಆಗ ರಾಣ ಹೇಳ್ತಾನೆ, ಕಪ್ಪು ವಯಸ್ಸಲ್ಲಿ ದೊಡ್ಡೋರು ಕಣೋ ಅವರು, ಹಾಗೆಲ್ಲ ಅವಮಾನ ಮಾಡಬಾರ್ದು. ಆಗ ಕಪಿಲ್ ಹೇಳ್ತಾನೆ, ಮಾಡಿದರೆ ರೋಷ ಉಕ್ಕಿ ಹರಿದು ಇವನೇನೋ ನೇಣು ಹಾಕ್ಕೊಂಬಿಡ್ತಾನ ಅಣ್ಣ, ಮಾನ್ಗೆಟ್ಟು ಜನ್ಮ, ಎಷ್ಟು ಉಗಿದ್ರು ಒರೆಸ್ಕೊಂಡು ಓಡಾಡ್ತಾ ಇರ್ತಾನೆ. ಆಗ ದೇವಿ ಹೇಳ್ತಾಳೆ, ಇವನೇನೋ ಚಿಕ್ಕಪ್ಪ ಅದ್ಯಾವುದೋ ದೇವಸ್ಥಾನದಲ್ಲಿ ಹರಕೆ ಹೊತ್ತು ಎತ್ತಿದ್ದು, ತಪ್ಪು ಮಾಡಿಬಿಟ್ರಿ ಅಂತ ಹೇಳಿದಾಗ ಆಗ ಕಪಿಲ್ ಕೋಪದಿಂದ ದೇವಿ, ಆಗ ರಾಣ ಕಪ್ಪು ಅಂತ ಅವನ್ನ ತಡಿತಾನೆ. ಇಲ್ಲಿ ಜೀವನ ತೋರಿಸ್ತಾರೆ. ಜೀವ ಹತ್ರ ದೇವಿ ಎಲ್ಲ ಮಾತಾಡೋಗಿದ್ದೆಲ್ಲ ನೆನ್ಪು ಮಾಡ್ಕೊಂಡು ಕೂತ್ಕೊಂಡು ಆಗ rachana ಬರ್ತಾಳೆ. rachana ಮೊಬೈಲ್ ಚಾರ್ಜ್ ಹಾಕಿರೋದನ್ನು ತೊಗೊಂಬಂದು, ಜೀವ ಇದು ನಿಮ್ಮ ತಂದೆ ಫೋನು, ಅವ್ರ ಫೋನಿನ ಡಿಸ್ಪ್ಲೇ ಪಿಕ್ಚರು ನೀವೇನೆ, ಮಗನ ಮೇಲೆ ಪ್ರೀತಿನ ಒಬ್ಬ ತಂದೆ ಇದಕ್ಕಿನ್ನ ಹೇಗೆ ಹೇಳೋಕ್ಕಾಗುತ್ತೆ? ಆಗ ಜೀವ ಮೊಬೈಲನ್ನು ತೊಗೊತಾನೆ. ಜೀವ, ನಿಮ್ಮ ಚಿಕ್ಕಪ್ಪ ನನ್ನನ್ನು ಅರ್ಜೆಂಟಾಗಿ ಮೀಟ್ ಮಾಡಿದ್ದೆ ಈ ಮೊಬೈಲ್ ಫೋನ್ನ ನಿಮಗೆ ಕೊಡೋದಕ್ಕೋಸ್ಕರ, ಇದರಲ್ಲಿ ನಿಮಗೆ ಯೂಸ್ಫುಲ್ ಆಗುವಂತಹ ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರ್ಬೋದು ಅಂತ ಹೇಳಿದರು. ಒಂದು ನಿಮಿಷ ಕೊಡಿ ಇಲ್ಲಿ, ಪಾಸ್ವರ್ಡ್ ಪ್ರೊಟೆಕ್ಟೆಡ್, ಓಪನ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಚಾನ್ಸ್ ಮಲ್ಟಿಪೈನ್ ಪಾಸ್ವರ್ಡ್ ರಾಂಗ್ ಆದರೆ ಮೊಬೈಲ್ ಲಾಕ್ ಆಗಿಬಿಡುತ್ತೆ, ಏನು ಮಾಡೋದು ಇವಾಗ? ಈಶ್ವರ್ ಮಾವ ಈ ಫೋನು ಪರ್ಟಿಕ್ಯುಲರಾಗಿ ನಿಮಗೆ ಸಿಗಬೇಕಂತ ಯಾಕೆ ಒದ್ದಾಡ್ತಾ ಇದ್ರು? I am sure ಏನೋ ಇದೆ ಜೀವ ಇದರಲ್ಲಿ. ಆಗ ಜೀವ ಕೊಡಿ ಇಲ್ಲಿ. ಆಗ ಜೀವ ಮೊಬೈಲ್ ಪಾಸ್ವರ್ಡ್ನ ಚೆಕ್ ಮಾಡ್ತಾನೆ. ಅವನು ಪಾಸ್ವರ್ಡ್ ತೆಗಿತಿದ್ದ ಹಾಗೆ ಅವನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ತುಂಬ ಫೀಲ್ ಮಾಡ್ಕೋತಾ ಇರ್ತಾನೆ. ಇಲ್ಲಿ ರಾಣನ್ ತೋರಿಸ್ತಾರೆ. ರಾಣ, ದೇವಿ ನಾವೆಲ್ಲ ಅಬ್ಜೆಕ್ಟ್ ಮಾಡಿದ್ರು ನೀನು ಯಾಕೆ ಆ ಸಂಜೀವನ ಪರ ವಕಾಲತ್ತು ಮಾಡ್ತೀಯಾ? ಅಂಥ ಫೇವರ್ ಏನಾಗಿದೆ ನಿನಗೆ ಆ ಮೋಸಗಾರನಿಂದ? ಆಗ ದೇವಿ ಹೇಳ್ತಾಳೆ, ನಾನು ದೊಡ್ಡಪ್ಪನಿಗೆ ಮಾತು ಕೊಟ್ಟಿದ್ದೀನಿ. ಅದಕ್ಕೆ ಕನಕಾಂಬ್ರಿ ಕೇಳ್ತಾಳೆ, ಮಾತು ಕೊಟ್ಟಿದೀಯಾ? ಯಾವಾಗ, ಏನಂತ? ದೇವಿ ಹೇಳ್ತಾಳೆ, ಸಂಜೀವಣ್ಣ ಮನೆಗೆ ಬರಲಿ ಹೇಳ್ತೀನಿ. ಆಗ ರಾಣ ಹೇಳ್ತಾನೆ, ಲಾಯರು ಹಾಸ್ಪಿಟಲಲ್ಲಿ ರೆಸ್ಟ್ ಮಾಡ್ತಾ ಇದ್ದಾನೆ, ಸಂಜೀವ ನಿನಗೆ ಗೆಟ್ ಔಟ್ ಅಂತ ಹೇಳಿ ಕಳಿಸಿದ್ದಾನೆ, ಶ್ರಾದ್ದ ಬೇರೆ ಹತ್ರ ಬರ್ತಾ ಇದೆ, ಈಗ ಏನು ಮಾಡೋಣ ಅಂತ ನೀನೇ ಹೇಳು ದೇವಿ, ಶ್ರಾದ್ದನ ಕ್ಯಾನ್ಸಲ್ ಮಾಡೋಣವಾ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಸಂಜೀವಣ್ಣ ಬರ್ತಾನೆ, ದೊಡ್ಡಪ್ಪನ ಶ್ರಾದ್ದ ಶಾಸ್ತ್ರೋಕ್ತವಾಗಿ ನಡೆಯುತ್ತೆ. ಆಗ ಅಲ್ಲಿಂದ ಹೊರಡ್ತಾಳೆ. ಅದಕ್ಕೆ ರಾಣ ಹೇಳ್ತಾನೆ, ಅಮ್ಮನಿಗೆ ಹೇಳು ಸಂಜೀವ ಬರೋದಿಲ್ಲ ಅಂತ. ಇಲ್ಲಿ ಜೀವ ರಚನಾನ ತೋರಿಸ್ತಾರೆ. ಜೀವ ಮೊಬೈಲನ್ನು ನೋಡ್ಕೊತ ಅಳ್ತಾ ಇರ್ತಾನೆ. ಅದಕ್ಕೆ rachana ಕೇಳ್ತಾಳೆ, ಏನಾಯಿತು ಜೀವ, ಯಾಕೆ ಅಳ್ತಾ ಇದ್ದೀರಾ? ನನ್ನ ಡೇಟ್ ಆಫ್ ಬರ್ತ್ನ ಪಾಸ್ವರ್ಡಾಗಿ ಇಟ್ಕೊಂಡಿದ್ದಾರೆ. ಆಗ rachana ಹೇಳ್ತಾಳೆ, ಇಂಥ ತಂದೆನ ಜೀವ ನೀವು ದೂರ ಮಾಡ್ಕೊಂಡಿರೋದು, ನಿಮ್ಮ ನಡುವೆ ಏನೇ ಮನಸ್ತಾಪಗಳಿದ್ದರೂ ನೀನು ಅವ್ರನ್ನ ಕೈ ಬಿಡಬಾರ್ದಾಗಿತ್ತು ಜೀವ. ನನ್ನಿಂದ ದೂರ ಆಗಿ ಆಗಲೇ ನಿಮಗೆ ನಮ್ ನೆಮ್ಮದಿ ಅಂತ ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇದ್ದದ್ದು. ಆದರೆ ಅವ್ರಿಗೆ ನನ್ನ ಮೇಲೆ ಅದೇನು ಮಮತೆನೋ. ಜೀವ ಅವ್ರ ತಂದೆ ಮಾಡಿರೋ ವಿಡಿಯೋನ ಪ್ಲೇ ಮಾಡ್ತಾನೆ. ಅದಕ್ಕೆ ಅವ್ರ ತಂದೆ ಜಗದೀಶ್ ಚಂದ್ರ, ಜೀವ ನೀನು ಈ ವಿಡಿಯೋ ನೋಡ್ತಾ ಇದೀಯಾ ಅಂತಂದರೆ ನಾನು ಈ ಭೂಮಿ ಮೇಲೆ ಇಲ್ಲ ಅಂತಲೇ ಅರ್ಥ. ಶ್ರೀರಾಮಚಂದ್ರ ತನ್ನ ತಂದೆಗೆ ಕೊಟ್ಟ ಮಾತನ್ನು ಉಳಿಸ್ಕೊಳಕ್ಕೋಸ್ಕರ ಹದಿನಾಲ್ಕು ವರ್ಷ ವನವಾಸ ಮಾಡ್ದ. ಈ ಸಂಜೀವ ಚಂದ್ರ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳಕ್ಕೋಸ್ಕರ ಕುಟುಂಬದಿಂದನೇ ದೂರ ಆಗಿಬಿಟ್ಟ. ಜೀವ, ನಾನಿದ್ದರೆ ಅಮ್ಮ ನರಳ್ತಾಳೆ, ನೋವಾಗುತ್ತೆ, ಅವಳು ನೆಮ್ಮದಿಯಾಗಿ ಇರಲ್ಲ ಅಂತ ಅಂದ್ಕೊಂಡು ನೀನು ಅವಳಿಂದ ದೂರ ಹೋದೆ. ಆದರೆ ನೀನು ದೂರ ಹೋದ್ಮೇಲೂ ಅವಳು ನೆಮ್ಮದಿಯಾಗಿ ಇಲ್ಲ ಕಣೋ. ಕೈಕೆ ದುಷ್ಟರ ಮಾತು ಕೇಳಿಕೊಂಡು ಶ್ರೀರಾಮಚಂದ್ರನನ್ನು ದೂರ ಮಾಡಿ ಕೊನೆಗೆ ನರಳಿದ್ಲು. ಹಾಗೆಯೇ ನಿಮ್ಮ ಅಮ್ಮನೂ ಕೂಡ ಈಗ ನರಳ್ತಾ ಇದ್ದಾಳೆ. ಆದರೆ ನಿನ್ನ ಮೇಲಿನ ದ್ವೇಷ ಮಾತ್ರ ಅವಳಿಗೆ ಕಡಿಮೆ ಆಗಲಿಲ್ಲ. ಬಿಡು, ಯಾರು ಏನೇ ಹೇಳಲಿ ಜೀವ, ನನ್ನ ಪಾಲಿಗೆ ನೀನು ಚಿನ್ನದಂಥ ಮಗ ಕಣೋ. ಆ ದೇವರು ನಿನ್ನನ್ನು ಉಳಿಸ್ಕೊಳೋ ಶಕ್ತಿಗ ಶಕ್ತಿಯಾಗಲಿ, ನನ್ನ ಮೊಮ್ಮಗಳು ಕೃಷ್ಣ ಜೊತೆಯಾಗಲಿ ಒಂದಷ್ಟು ಸಂತೋಷನ ಆನಂದದ ಸಮಯವನ್ನು ಕಳೆಯೋಕೆ ಅವಕಾಶ ಆಗಲಿ ನನಗೆ ಮಾಡಿಕೊಡ್ಲಿಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಜೀವ. ನಾನು ನನ್ನ ಬದುಕಿನ ಕೊನೆ ಕ್ಷಣಗಳನ್ನು ಎಣಿಸ್ತಾ ಇದ್ದೀನಿ ಅಂತ ಅನಿಸಿದಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಮುಖ್ಯವಾದ ವಿಷಯ ನಿನಗೆ ತಿಳಿಸ್ಬೇಕು ಕಂದ. ನಿಮ್ಮಮ್ಮ ಪದ್ಮಜ ತುಂಬ ಅಪಾಯದಲ್ಲಿದ್ದಾಳೆ. ಅವಳ ಸುತ್ತ ಷಡ್ಯಂತ್ರಗಳನ್ನು ಹೆಣೆದು ಬಿಟ್ಟಿದ್ದಾರೆ ಕಣೋ. ಇದುವರೆಗೇನೋ ನಾನು ಅವಳನ್ನ ಹೋರಾಡ್ತಾ ಹೋರಾಡ್ತಾ ಕಾಪಾಡ್ಕೊತ ಬಂದಿದ್ದೀನಿ. ಆದರೆ ನಾನು ಹೋದ್ಮೇಲೆ ಅವಳ ಗತಿ ಏನು ಅನ್ನೋದೇ ನೆನೆಸ್ಕೊಂಡ್ರೆ ನನಗೆ ತುಂಬ ಭಯ ಆಗ್ತಾ ಇದೆ. ನೀನು ಮನೆ ಬಿಟ್ಟು ಹೋದ್ಮೇಲೆ ಇಲ್ಲಿ ಬಹಳಷ್ಟು ಕುತಂತ್ರಗಳು ನಡೀತಾ ಇವೆ. ಅದನ್ನೆಲ್ಲ ವಿವರವಾಗಿ ಹೇಳುವಷ್ಟು ಸಮಯ ನನಗಿಲ್ಲ. ಒಂದೇ ಒಂದು ರಿಕ್ವೆಸ್ಟು ಕಂದ, ಆದಷ್ಟು ಬೇಗ ಮನೆಗೆ ವಾಪಸ್ ಬಂದುಬಿಡು. ನಿಮ್ಮಮ್ಮನ್ನ ಕಾಪಾಡ್ಕೊಂಬಿಡು ಪ್ಲೀಸ್. ನಿನ್ನ ಅಮ್ಮನ ಮನಸ್ಸನ್ನು ಗೆಲ್ಲು. ನಿನ್ನ ಮತ್ತು ಅವಳ ಮಧ್ಯೆ ಇರುವ ಅಪಾರ್ಥಗಳನ್ನೆಲ್ಲ ದೂರ ಮಾಡು. ಜೀವ, ನೀನು ವಿದೇಶದಿಂದ ವಾಪಸ್ ಬಂದಾಗ ನಮ್ಮ ಕೂಡು ಕುಟುಂಬ ಹೇಗಿತ್ತೋ, ಹೇಗೆ ನಮ್ಮ ಮನೆ ಕಲ್ಪವೃಕ್ಷದ ಹಾಗೆ ಕಂಗೊಳಿಸ್ತಾ ಇತ್ತೋ, ಮತ್ತೆ ಅದೇ ವಾತಾವರಣ ಇಲ್ಲಿ ಸೃಷ್ಟಿಯಾಗಬೇಕು ಅನ್ನೋದೇ ನನ್ನ ಕೊನೆಯ ಆಸೆ ಕಣಪ್ಪ. ನನ್ನ ಕೊನೆಯ ಆಸೆನ ನಡೆಸ್ಕೊಡ್ತೀಯಾ?
ಮತ್ತು ಮಗಳೇ rachana, ಸಿನಿಮಾ ಜಗತ್ತಲ್ಲಿ ನೀನು ಸೂಪರ್ ಸ್ಟಾರ್ ಆಗಿದ್ದರು, ಶ್ರೀಮಂತಿಕೆಯಲ್ಲಿ ಹುಟ್ಟಿ ಬೆಳೆದಿದ್ದರು, ನನ್ನ ಮಗನಿಗೋಸ್ಕರ ಮೊಮ್ಮಳ ಮೊಮ್ಮಗಳಿಗೋಸ್ಕರ ಎಲ್ಲನೂ ಬಿಟ್ಟು ಬಂದುಬಿಟ್ಟೆ. ವಿಷಯ ಗೊತ್ತಾಗಿ ನನಗದೆಷ್ಟು ಸಂತೋಷ ಆಗೋಯ್ತು ಕಂದ. jeeva ತನ್ನ ಬದುಕಿನಲ್ಲಿ ಕಳೆದುಕೊಂಡಿದ್ದ ಪ್ರೀತಿನ ಆ ದೇವರು ನಿನ್ನ ರೂಪದಲ್ಲಿ ವಾಪಸ್ ಕೊಟ್ಬಿಟ್ಟ. ಅದಕ್ಕಿಂತ ಗುಣ ಮುಖ್ಯ ಅಂತಾರಲ್ಲ, ಹಾಗೆ ಬಂಗಾರದಂಥ ಸೊಸೆ ನನಗೆ ಸಿಕ್ಕಿಬಿಟ್ಟಿದ್ದಾಳೆ ಅನ್ನೋ ತೃಪ್ತಿ ಇದೆ ನನಗೆ. ಅಮ್ಮ rachana, ಮಗಳೇ, ಏನಿವರು ನನ್ನ ಮಗಳೇ ಅಂತ ಅನ್ಕೊತಿದ್ದಾನ ಅಂತೀಯಾ? ನನ್ನ ಪಾಲಿಗೆ ನನ್ನ ಸೊಸೆನೂ ಮಗಳಿದ್ದ ಹಾಗೇನೆ. ನಿಮ್ಮ ಅತ್ತೆ ಪದ್ಮಜ ತುಂಬ ಒಳ್ಳೆಯವಳು ಕಣಮ್ಮ. ಪ್ರಪಂಚ ಜ್ಞಾನ ಇಲ್ಲದ ಇರೋ ಅಮಾಯಕಳು, ಮನಸ್ಸು ಕೆಡಿಸ್ಕೊಂಡು ಮೂಲೆ ಗುಂಪಾಗ್ಬಿಟ್ಟಿದ್ದಾಳೆ. ನೀವಿಬ್ಬರೂ ಅವಳಿಗೆ ಸಾಂತ್ವನದ ಬಂಧ ಆಗಿರಬೇಕು. ಅವಳನ್ನು ಮತ್ತೆ ಮೊದಲಿನ ಸ್ಥಿತಿಗೆ ತರಬೇಕು. ಅವಳ ರಕ್ಷಣೆ ಸಂರಕ್ಷಣೆ ಈಗ ನಿಮ್ಮಿಬ್ಬರ ಕೈಯಲ್ಲಿದೆ. ಹೇಗಾದರೂ ಅವಳನ್ನ ಕಾಪಾಡಿ. ದಯವಿಟ್ಟು ಈ ನನ್ನ ಕೋರಿಕೆನ ನಡೆಸ್ಕೊಡಿ ಅಂತ ಜಗದೀಶ್ ಅವರು ವಿಡಿಯೋದಲ್ಲಿ ಕೈ ಮುಕ್ಕೊಂಡು ಕೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡ jeeva ಅವನ ಮನಸ್ಸೇ ತಲ್ಲಣ ಆಗೋಗಿರುತ್ತೆ. ಇಲ್ಲಿ ರಾಣಾ ಹತ್ರ ಭರಣಿ ಸರ್ ಬಂದ್ಬಿಟ್ಟು ರಾಣಾ, ಏ ರಾಣಾ ಅಂತ ಕರೀತಾರೆ. ಆಗ ಈಶ್ವರ್ ಭರಣ ಸರ್, ಆಗ ದೇವಿನೂ ಭರಣಿ ಅಂಕಲ್ ಅಂತ ಬರ್ತಾರೆ. ಆಗ ಈಶ್ವರ್ ಅವ್ರು ಕೇಳ್ತಾರೆ, ಏನಾಯಿತು, ಆ್ಯಕ್ಸಿಡೆಂಟ್ ಮಾಡ್ಕೊಂಡ್ರಾ? ಆಗ ಭರಣಿ ಸರ್ ಹೇಳ್ತಾರೆ, ಹೇಳ್ತೀನಿ ಇರಿ ಈಶ್ವರ್. ದೇವಿ ಕೇಳ್ತಾಳೆ, ಎಲ್ಲಾದರೂ ಬಿದ್ದು ಪೆಟ್ಟು ಮಾಡ್ಕೊಂಡ್ರಾ? ಹೇಳ್ತೀನಿ ರಮ, ಹೇಳ್ತೀನಿ. ಏ ರಾಣಾ ಅಂತ ಕರೀತಾರೆ ಭರಣಿ ಸರು. ರೌಡಿಗಳನ್ನು ಬಿಟ್ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ಬಿಟ್ರೆ ಹೆದರ್ಕೊತೀನಿ ಅಂತ ಅಂದ್ಕೊಂಡಿದ್ದೀಯೇನೋ? ಭರಣ ಕಣೋ ಇಲ್ಲಿ, ಲಾಯರ್ ಭರಣ. ನನ್ನ ಮೂವತ್ತೈದು ವರ್ಷಗಳ ಪ್ರಾಕ್ಟೀಸ್ನಲ್ಲಿ ನಿನ್ನಂಥ ರಾಣ ಸೋನಾ ಮೋನ ತುಂಬ ಜನ ನೋಡ್ಬಿಟ್ಟಿದ್ದೀನಿ ನಾನು. ನಿನ್ನ ಆಟಿಕೆ ಸಾಮಾನುಗಳಿದೆಯಲ್ಲ, ಜೀಪು ಟ್ರಕ್ಕು, ನನ್ನ ಮುಂದೆ ಎಕ್ಸಿಬಿಟ್ ಮಾಡಬೇಡ. ನಿನ್ನನ್ನು ಕೋರ್ಟ್ನಲ್ಲಿ ನಿಲ್ಲಿಸಿ ಒಂದು ಸಲ ತಿರುಗಿಸಿ ಹೊಡೆದ್ರೆ ಮುಟ್ಟು ನೋಡ್ಕೊಳ್ಳೋಕ್ಕೆ ಮುಖ ಕೂಡ ಇರಲ್ಲ. ಆಗ ರಾಣ ಹೇಳ್ತಾನೆ, ಏನ್ರಿ ನಮ್ಮನೆಗೆ ಬಂದು ನಮ್ಮನ್ನೇ ಬಾಯಿಗೆ ಬಂದಾಗೆಲ್ಲ ಹೀಯಾಳಿಸ್ತಾ ಇದ್ದೀರಾ, ವಾಯ್ಸ್ ಎಕ್ಸಿಬಿಷನ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನಾವ್ಯಾಕ್ರಿ ಅಟ್ಯಾಕ್ ಮಾಡಿಸ್ಬೇಕು? ಇಲ್ಲಿ ಕನಕಾಂಬರಿ ಹೇಳ್ತಾಳೆ, ಅಲ್ಲ ಭರಣ ಅವರೇ, ನಿಮಗೂ ನಮಗೂ ಇವೇ ಏನು ದ್ವೇಷ ಇದೆ ಅಂತ ನಿಮ್ಮನ್ನು ಅವನು ಹೊಡೆಸ್ತಾನೆ? ಇದಕ್ಕೆ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಅಂತ ಕೇಳಿದಾಗ ಆಗ ಭರಣಿ ಸರ್ ಹೇಳ್ತಾರೆ, ನನ್ನ ಮೇಲೆ ರೌಡಿಗಳನ್ನು ಬಿಟ್ಟು ಆಫೀಸಲ್ಲಿ ಮನೆಯಲ್ಲಿ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದಾನಲ್ಲ, ಆ ಸಿ ಸಿ ಟಿ ವಿ ಫುಟೇಜ್ಗಳನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಕೊಟ್ಟರೆ ಇವನ ಜೊತೆ ಇದ್ದಾರಲ್ಲ ಪುಡಿ ರೌಡಿಗಳು, ಜಿರಳೆಗಳು, ಯಾವ್ಯಾವ ಚರಂಡಿಲಿ ಔತ್ಕೊಂಡಿದ್ರು ಎಳ್ಕೊಂಬರ್ತಾರೆ ಪೊಲೀಸ್ನವರು. ನನಗಿರೋ ಕಾಂಟ್ಯಾಕ್ಟ್ಗೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ನಿಮ್ಮಿಬ್ಬರನ್ನ ಮೆರವಣಿಗೆ ಮಾಡಿಸಿ ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸ್ಬಿಡ್ತೀನಿ. ಆದರೂ ನಿಮ್ಮನ್ನು ಬದುಕೊಳ್ಳಿ ಅಂತ ಬಿಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ಬೇಡ ಅಂತ ಸಂಜೀವ ಕೇಳ್ಕೊಂಡ. ಏ ರಾಣ, ನೀನು ಇವಾಗಲೂ ಸಂಜೀವನ ಋಣದಲ್ಲಿ ಬದುಕ್ತಾ ಇದ್ದೀಯಾ? ಜಗದೀಶನ ಕೊನೆ ಆಸೆ ಪ್ರಕಾರ ಇನ್ನು ಮೂರು ದಿನದಲ್ಲಿ ಸಂಜೀವ ಫ್ಯಾಮಿಲಿ ಸಮೇತ ಬಂದು ಸೆಟ್ಲಾಗಬೇಕು. ಇಲ್ಲ ಅಂದರೆ ನಿಮ್ಮ ಅಷ್ಟು ಆಸ್ತಿನ ಅನಾಥಾಲಯದ ಟ್ರಸ್ಟ್ಗೆ ಟ್ರಾನ್ಸ್ಫರ್ ಮಾಡಿಸಿ ನಿಮ್ಮನ್ನು ಲಿಟ್ರಲಿ ಭಿಕಾರಿಗಳನ್ನಾಗಿ ಮಾಡಿಬಿಡ್ತೀನಿ. ಮೈಂಡ್ it ಅಂತ ಹೇಳಿ ಭರಣಿ ಸರ್ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಜೀವ ಹಾಗೆ rachana ಅವ್ರನ್ನ ತೋರಿಸ್ತಾರೆ. rachana ಊಟ ತಗೊಂಡು ಕೃಷ್ಣಗೆ ಸನ್ನೆ ಮಾಡಿ ಹೇಳ್ತಾಳೆ, ಹೋಗು ಕೊಡು ಅಂತ. ಕೃಷ್ಣ ಹೇಳ್ತಾಳೆ, ಬೇಬಿ ನೀನು ಬೆಳಗ್ಗೆಯಿಂದ ಏನು ತಿಂದಿಲ್ವಂತೆ, ಅಮ್ಮ ಹೇಳಿದರು. ಉಪವಾಸ ಇದ್ದರೆ ಹೇಗೆ ಬೇಬಿ, ಹೆಲ್ತ್ ಅಪ್ಸೆಟ್ ಆಗಲ್ವಾ? ಎಲ್ಲಿ ಆ ಮಾಡು ಅಂಥೇಳಿ ಕೃಷ್ಣ ಜೀವನ್ಗೆ ಊಟ ಮಾಡಿಸ್ತಾಳೆ. ಆಗ ಜೀವ ಹೇಳ್ತಾನೆ, ನಿಮ್ಮಮ್ಮನೂ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅಮ್ಮ ಬಾಯಿ ಇಲ್ಲಿ ಅಂತ ಕೃಷ್ಣ ಕರೀತಾಳೆ. ಆಗ rachana ಬಂದು ಕುತ್ಕೊಂತಾಳೆ, ಇಬ್ಬರಿಗೂ ಊಟ ಮಾಡಿಸ್ತಾಳೆ. ಆಗ ಬಾಲ, ಜೀವ ನಾನು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಇದ್ದೀನಿ, ನಿಂದು ಊಟ ಮುಗಿದ್ರೆ ಹೊರಟ್ಬಿಡೋಣ. ಎಲ್ಲಿಗೆ ಅಂತ rachana ಕೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಊರು ಬಿಟ್ಟು ಹೋಗೋಣ ಅಂತ ಜೀವ ಹೇಳಿದ್ನಲ್ಲ. ಜೀವ, ಜನ ಏನು ಅನ್ಕೊತಾರಂತ ನೀನು ತಲೆ ಕೆಡಿಸ್ಕೋಬೇಡ, ನಿನ್ನ ಜೊತೆಗೆ ನಾನಿದ್ದೀನಿ, ನನಗೆ ನೀನು ನೆಮ್ಮದಿಯಾಗಿರೋದಷ್ಟೇ ಮುಖ್ಯ. ಇಲ್ಲಿದ್ದರೆ ಆ ಮನೆಯವ್ರು ಬಂದು ತೊಂದರೆ ಕೊಡ್ತಾರೆ, ನಿನ್ನ ಮನಸ್ಸಿನ ಶಾಂತಿ ಕೆಡುತ್ತೆ ಅನ್ನೋದಿದ್ದರೆ ಇಲ್ಲಿರೋದು ಬೇಡ, ಹೊರಟು ಬಿಡೋಣ. ಆಗ ಕೃಷ್ಣ ಹೇಳ್ತಾಳೆ, ಹೌದು ಬೇಬಿ, ಮೀಸೆ ತಾತ ಹೋದಾಗಿಂದ ನೀನು ಮುಂಚಿನ ಥರ ಇಲ್ಲ, ಡೈಲಿ ಡಲ್ಲಾಗೇ ಇರ್ತೀಯ. ನೀನು ಸ್ಮೈಲ್ ಮಾಡಿ ಎಷ್ಟು ದಿನ ಆಯಿತು ಅಂತ ಗೊತ್ತಾ ಬೇಬಿ ನಿನಗೆ? ನನ್ನ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊತೀನಿ, ಆದರೂ ಪರವಾಗಿಲ್ಲ, ನೀನು ಹ್ಯಾಪಿಯಾಗಿರಬೇಕು ಬೇಬಿ, ನಾವು ಬೇರೆ ಊರಿಗೆ ಹೋಗಿಬಿಡೋಣ. ಆಗ ಬಾಲ ಕೇಳ್ತಾನೆ, rachana ನಿಮ್ಮ ನಿರ್ಧಾರ ಏನು ಅಂತ. ಅದಕ್ಕೆ rachana ಹೇಳ್ತಾಳೆ, ಇದರಲ್ಲಿ ನಾನು ನಿರ್ಧಾರ ಮಾಡೋದು ಏನಿದೆ ಬಾಲ, ನಿಮಗೆಲ್ಲ ಏನು ಸರಿ ಅನಿಸುತ್ತೋ ಅದು ನನಗೆ ಓಕೆ. ಕಷ್ಟನೋ ಸುಖನೋ ನಮ್ಮ ಫ್ಯಾಮಿಲಿ ಒಗ್ಗಟ್ಟಾಗಿರುತ್ತೆ. ಆಗ ಬಾಲ ಕೇಳ್ತಾನೆ, ಜೀವ ಅಂತ. ಅದಕ್ಕೆ ಜೀವ ಹೇಳ್ತಾನೆ, ಹೊರಡೋಣ, ಆದರೆ ಬೇರೆ ಊರಿಗಲ್ಲ, ನಮ್ಮ ಮನೆಗೆ ಅಂತ ಹೇಳಿದಾಗ ಎಲ್ಲರೂ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching.